ಉಪಮುಖ್ಯಮಂತ್ರಿ ಒಬ್ಬರು ಅಸ್ತಂಗತರಾಗ್ತಾರೆ ಅಂತ ಹೇಳಿದ್ರಿ ಗುರುಜಿ, ಯಾರವರು?
ಯಾರವರು ಅಂತ ಹೇಳೋದು ಬೇಡ, ನಾನು ಆಶ್ರಮಕ್ಕೆ ಹೋಗೋಕೆ ಬಿಡಲ್ಲ. ಆಮೇಲೆ ಉಪಮುಖ್ಯಮಂತ್ರಿಗಳಾಗಿ ಮಂತ್ರಿ ಪದವಿಯೆಲ್ಲ ಪಡ್ಕೊಂಡಂಥವರು, ಅವರಿಗೆ ತುಂಬ ಗಂಡಾಂತರ ಇದೆ. ಅವರು ಅಸ್ತಂಗತ ಆಗುವಂಥ ಸಾಧ್ಯತೆಗಳು ಶೀಘ್ರದಲ್ಲಿದೆ.
ಓಕೆ
ಇವರೊಬ್ಬರು ಪ್ರಭಾವಿ ನಾಯಕರು.
ಓಕೆ.
ಆ್ಯಕ್ಚುಲಿ ಇವ್ರದ್ದು ಕೂಡ ಹೇಗಿದೆ ಅಂದರೆ, ಒಂದು ಆಯುಷ್ಯ ಅದು ಅವಧಿ ಇರುತ್ತೆ ಒಬ್ಬೊಬ್ಬರಿಗೆಲ್ಲ, ಅದು ಮುಗಿದು ಕೆಲವೊಂದು ಪ್ಲಸ್ ಪಾಯಿಂಟ್ ಬೋನಸ್ ಪಾಯಿಂಟಲ್ಲಿ ಹೋಗ್ತಾ ಇದ್ದಾರೆ. ಕಾರಣ ಅವ್ರಿಗೆ ದೈವ ರಕ್ಷಣೆ ಮಾಡ್ಕೊಂಡು ಹೋಗ್ತಾ ಇದೆ.
ಹ್ಮ್ ಹ್ಮ್.
ಅವ್ರು ಏನಾಗ್ತಾರೆ ಬರೋ ದಿನಗಳಲ್ಲಿ. ನಮಸ್ಕಾರ. ಇಂದು ವಿಶೇಷವಾಗಿ ನಮ್ಮ ಇಡೀ ಭಾರತಕ್ಕೆ ಒಂದು ದುಃಖಕರವಾದಂಥ ಸಂಗತಿನ ಹಂಚ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗಿನ ಜಾವ ಮಹಾರಾಷ್ಟ್ರದ deputy chief minister Ajit Anantrao Pawar ಅವರು ಒಂದು ಪ್ಲೇನ್ ಕ್ರ್ಯಾಶ್ ಆಗುವಂತಹ ದುರ್ಘಟನೆಯಿಂದ ನಿಧನರಾದರು. ಅವರೊಟ್ಟಿಗೆ ಒಂದು 5-6 ಜನ ಒಂದು ಮಂತ್ರಿಗಳು ಇದ್ದರು ಅಂತ ನ್ಯೂಸಲ್ಲಿ ಬರ್ತಾ ಇದೆ. ಇದನ್ನೇ ನಿಮಗೆ ನಾನು ಎಕ್ಸಾಕ್ಟಾಗಿ ನವಂಬರ್ ಸಂಚಿಕೆ, ಸುವರ್ಣ ನ್ಯೂಸನ್ನ ನವಂಬರ್ ಸಂಚಿಕೆಯಲ್ಲಿ ಕರ್ಕೊಂಡು ಹೋಗ್ತೀನಿ. ಸೊ ನವಂಬರ್ ಸಂಚಿಕೆಯಲ್ಲಿ ನಾನೊಂದು ಸ್ಟ್ರಾಂಗ್ ಆಗಿರುವಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಡೆಪ್ಯೂಟಿ CMಗಳು ಹುಷಾರಾಗಿರಿ, DCM ಹುಷಾರಾಗಿರಿ, DCMಗಳು ಶೀಘ್ರಗತಿಯಲ್ಲಿ ಮೃತ್ಯು ವಾತಾವರಣ ಬರುತ್ತೆ, ಮೃತ್ಯು ಅಂತಲೇ ವರ್ಡ್, ಅಸ್ತಂಗತ ಅಂತಲೇ ವರ್ಡ್ ಯೂಸ್ ಮಾಡಿದ್ದು. ಇಡೀ ಭಾರತಗಳು ದಿಗ್ಭ್ರಮಯ ಆಗುತ್ತೆ, ಇಡೀ ಭಾರತಕ್ಕೆ ದೊಡ್ಡ ನ್ಯೂಸ್ ಆಗುತ್ತೆ ಅಂತ ಕೂಡ ಹೇಳಿದ್ದು. ಮತ್ತು ಉಪಮುಖ್ಯಮಂತ್ರಿ ಒಂದು ಅಸ್ತಂಗತ ಅಂತಲೇ ನಾವು ಕೊಟ್ಟಿದ್ವಿ. ಇವಾಗ ಅದಲ್ಲದೆ ಇನ್ನೂ ಡಿಸೆಂಬರ್ ಸಂಚಿಕೆಯಲ್ಲಿ ನಾವು ಏನು ಹೇಳಿದ್ವಿ ಅಂತಂದರೆ, 2026 ಪ್ರಿಡಿಕ್ಷನ್ ಹೇಳಬೇಕಾದಾಗ ಕರ್ಕಾಟಕ ರಾಶಿಯವರೇ ಎಚ್ಚರೆಂದರಿ, ಈ ವರ್ಷ ತುಂಬ ದುರಂತಗಳನ್ನ ಕಾಣ್ತೀರಾ, ತುಂಬ ಸಾವು ನೋವುಗಳು ನೀವು ಕಾಣ್ತೀರಾ ಅಂತ ಕೂಡ ಎಚ್ಚರಿಕೆ ಕೊಟ್ಟಿದ್ದೆ. ಈಗ ಈ Ajit Pawar ಅವ್ರದ್ದು ನೋಡ್ಬೋದು, ಕರ್ಕಾಟಕ ರಾಶಿ ಆಗುತ್ತೆ ಮತ್ತು ಇವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಕೂಡ ಹೌದು. ಅದಲ್ಲದೆ ದಕ್ಷಿಣ ಭಾರತ ಪಾಲಿಟಿಕ್ಸಲ್ಲಿ ಎಸ್ಪೆಷಲಿ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ, ಗಡಿಭಾಗದಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಇವರು ತುಂಬ ಹೈಲಿ ಇನ್ಫ್ಲುಯೆನ್ಸು. ಇವರು ದಕ್ಷಿಣ ಭಾರತದವರು ಮೂಲ ರೂಟ್ ಇರದೇ ಇದ್ದರೂ ಕೂಡ ಇವ್ರ ಇನ್ಫ್ಲೂಯೆನ್ಸು ದಕ್ಷಿಣ ಭಾರತ ಎಸ್ಪೆಷಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬ ಜಾಸ್ತಿ ಇನ್ಫ್ಲೂಯೆನ್ಸು. 1982 ಇವರು ಸುದೀರ್ಘ ಕಾಲದವರೆಗೂ ಬಾರ್ಡರ್ ರಿವರ್ ಇಶ್ಯೂಸ್ ಆಗಲಿ ಅಥವಾ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಲಿ ತುಂಬ ಹೈಲಿ ಇನ್ಫ್ಲೂಯೆನ್ಸ್ ಆಗಿರುವಂಥದ್ದು ಇವರು. ಸೊ ಹೀಗಾಗಿ ಇವರು ಹುಟ್ಟು ಮಹಾರಾಷ್ಟ್ರದಲ್ಲಿದ್ದರೂ ಕೂಡ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಅನ್ನೋದು ಈ ಒಂದು ಕರ್ನಾಟಕದ ಉತ್ತರ ಕರ್ನಾಟಕ ಭಾಗದಲ್ಲಿ ಇವರು ತುಂಬ ಜಾಸ್ತಿ ಇತ್ತು. ಸೊ ಇದನ್ನು ನಾವು ಕ್ಲಿಯರಾಗಿ ಹೇಳಿದ್ವಿ, ಡೆಪ್ಯೂಟಿ CM ಹುಷಾರಾಗಿರಿ, ಅಸ್ತಂಗತರಾಗ್ತೀರಾ ಅಂತಲೂ ಹೇಳಿದ್ವಿ, ಮತ್ತು ಕರ್ಕಾಟಕ ರಾಶಿಯವರಿಗೂ ಹುಷಾರಾಗಿರಿ, ತುಂಬ ದುರಂತಗಳು ಅಂತ ಹೇಳಿದ್ವಿ. ಸೊ ಇವೆಲ್ಲ ನೀವು ಡಾಟ್ ಕನೆಕ್ಟ್ ಮಾಡಿದಾಗ ಇವತ್ತು ನಡೆದಿರುವಂತಹ ಒಂದು ದುರ್ಘಟನೆ ನಿಮ್ಮ ಕಣ್ಣೆದುರಿಗೆ ಬರುತ್ತೆ.
ಸೊ ನಾವು ಸುಮಾರು ಪೋಸ್ಟ್ಗಳಿವೆ, CM post ಇದೆ, ನೀರಾವರಿ ಇದೆ, ಅಬಕಾರಿ ಇದೆ, ಇವೆಲ್ಲನೂ ಬಿಟ್ಟು DCM ಅಂತಲೇ ನಾವು ನಿರ್ದಿಷ್ಟವಾಗಿ ಪಾಯಿಂಟ್ ಔಟ್ ಮಾಡಿ ಅದೇ ಪೋಸ್ಟ್ ಬಗ್ಗೆ ನಾವು ಹೇಳಿದ್ವು. ಸೊ ಈ ದುರಂತ ಇವತ್ತು ನಡೆದೋಗಿದೆ. ಸೊ ಎಲ್ಲರೂ ಒಂದು Ajit Pawar ಅವರ ಒಂದು ಪಾಲಿಟಿಕಲ್ ಕರಿಯರ್ ತುಂಬ ಸ್ಟ್ರಾಂಗ್ ಆಗಿತ್ತು, ತುಂಬ ಇನ್ಫ್ಲುಯೆನ್ಸ್ ಆಗಿತ್ತು. ಸೊ ಅವರ ಒಂದು ಆತ್ಮಕ್ಕೆ ಒಳ್ಳೆಯದಾಗಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸ್ತಾ ಇವತ್ತಿನ ಸಂಚಿಕೆಗೆ ಒಂದು ಅಲ್ಪ ವಿರಾಮ ಮಾಡ್ತಿದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.